ನಮಸ್ಕಾರ, ನನ್ನ ಹೆಸರು ತರುಣ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಹರ್ಷ ಯಾದವ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು.
ಚಟುವಟಿಕೆ 1.12, ತಾಪದ ಬದಲಾವಣೆ.
ಈ ಚಟುವಟಿಕೆಗೆ ಬೇಕಾಗಿರುವ ಸಾಮಗ್ರಿಗಳು: ಡಿಜಿಟಲ್ ಥರ್ಮಾಮೀಟರ್, ಆಧಾರ ಸ್ತಂಭ, ಥರ್ಮಾಮೀಟರ್, ಗಾಜಿನ ಕಡ್ಡಿ, ಒಂದು ಬೀಕರ್, ಮದ್ಯಸಾರ ದೀಪ, ಅದರ ಸ್ಟ್ಯಾಂಡ್, ಐಸ್ ಕ್ಯೂಬ್ಸ್. ಅನ್ನು ಬೀಕರ್ನೊಳಗೆ ಹಾಕಬೇಕು. ಮದ್ಯಸಾರ ದೀಪವನ್ನು ಹಚ್ಚಿಸಬೇಕು. ಜ್ವಾಲೆಯಲ್ಲಿ ಐಸ್ ಕ್ಯೂಬ್ಸ್ ಅನ್ನು ಕಾಯಿಸಬೇಕು. ಇದರಿಂದ ಇದರ ತಾಪವನ್ನು ನೋಡಬೇಕು, ಗಮನಿಸೋಣ. ಈಗ ಇದರ ತಾಪವು 0. ಇದರ ತಾಪವು 0 ಡಿಗ್ರಿ ಸೆಲ್ಸಿಯಸ್. ಘನ ವಸ್ತು ನಿಧಾನವಾಗಿ ದ್ರವ ವಸ್ತುವಾಗಿ ಪರಿವರ್ತನೆಯಾಗಿದೆ. ಉಷ್ಣತೆಯು ಹೆಚ್ಚಾಗುತ್ತಿದೆ. ಉಷ್ಣತೆಯು ಜಾಸ್ತಿ ಆಗುತ್ತಲೇ ಇದೆ. ಆವಿಯಾಗುವವರೆಗೂ ಇದನ್ನು ಕಾಯಿಸಬೇಕು. ನೀರು ನಿಧಾನವಾಗಿ ಆವಿಯಾಗುತ್ತಿದೆ. ನೀರು ಆವಿಯಾಗುತ್ತಲೇ ಇದೆ. ಇದು 100 ಡಿಗ್ರಿ ಸೆಲ್ಸಿಯಸ್ ಇದೆ ಮತ್ತು ಕೊಟ್ಟ
ಅನಿಲ ಸ್ಥಿತಿಯಾಗಿ ಪರಿವರ್ತನೆ ಆಗುತ್ತಿದೆ.
ಇದು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗಿ ಆವಿಯಾಗುತ್ತಿದೆ. ಇದು 100 ಡಿಗ್ರಿ ಸೆಲ್ಸಿಯಸ್ ಇದೆ.
ಇದೆ.
ಧನ್ಯವಾದ.
ಧನ್ಯವಾದಗಳು.